ಸರ್ವರು ಕೂಡಿರಿ ಸರಿಯಾಗಿ. ಕೇಕ್ ಬಂದಂಗ ಅದು ಯಾನ್ ಹೋಯ್ದೇವ್ರಿ ಮುಗುತ್ತ. ಸರಿಯಾಗಿ ದೈವಕ್ಕ ಬಂದು ನಾವು ಶಿರವಾಗಿ.
ಸರ್ವರ ಕೂಡಿ ಸರಿಯಾಗಿ ದೈವಕ್ಕೆ ಇರವಾಗಿ ಸರ್ವರ ಕೂಡಿರಿ ಸರಿಯಾಗಿ ದೈವಕ್ಕೆ
ಆಕ್ಷನ್ ಮಾಡ್ಲಕ್ಕ ಮಾಡ್ಬೇಡ್ರಿ, ಆಕ್ಷನ್ ಮಾಡಕ್ ಕೈ ಬಿಡು ಏ ಸರ್ವರು ಕೂಡಿರಿ ಸರಿಯಾಗಿ, ದೈವಕ್ಕ ಬಂದು ನಾವು ಶಿರಬಾಗಿ. ಸರ್ವರು ಕೂಡಿರಿ ಸರಿಯಾಗಿ, ದೈವಕ್ಕ ಬಂದು ನಾವು ಶಿರಬಾಗಿ.
ಸರ್ವರ ಕೂಡಿರಿ ಸರಿಯಾಗಿ ದೈವಕ್ಕೆ ಬಂದು ನಾವು ಸರಿಯಾಗಿ ಸರ್ವರ ಕೂಡಿರಿ ಸರಿಯಾಗಿ ದೈವಕ್ಕೆ ಬಂದು ನಾವು ಸರಿಯಾಗಿ.
ಗುಡಿಯಾಗತ್ತಂದ್ರ ಎತ್ರಿ, ಗುಡಿಯಾಗತ್ತಂದ್ರ ಎತ್ರಿ ಹಾಡಿ ಹೋಗ್ಬೇಕು. ಅಕ್ಕ ತಂಗಿ ತಾಯಿ ತಂದೆಗೆ ವಂದನ ಮಾಡ್ತಾರೆ ಹಿರಿಯರಿಗೆ. ಅಕ್ಕ ತಂಗಿ ತಾಯಿ ತಂದೆಗೆ ವಂದನ ಮಾಡ್ತಾರೆ. ಅಕ್ಕ ತಂಗಿ ತಾಯಿ ತಂದೆಗೆ ವಂದನ ಮಾಡ್ತಾರೆ ಹಿರಿಯರಿಗೆ. ಪಾದಕ್ ಬಿದ್ದೇವ ಬಿಬಿ ತಾಯಿಗೆ, ಕೈ ಒಡೆದು ನಿಂತೇವ್ ಶಿರಬಾಗಿ. ಪಾದಕ್ ಬಿದ್ದೇವ ಬಿಬಿ ತಾಯಿಗೆ, ಕೈ ಒಡೆದು ನಿಂತೇವು ಶಿರಬಾಗಿ. ಪಾದಕ್ ಬಿದ್ದೇವ ಬಿಬಿ ತಾಯಿಗೆ, ಕೈ ಒಡೆದು ನಿಂತೇವ ಶಿರಬಾಗಿ. ಪಾದಕ್ ಬಿದ್ದೇವ ಬಿಬಿ ತಾಯಿಗೆ, ಕೈ ಒಡೆದು ನಿಂತೇವ ಶಿರಬಾಗಿ.
ಬಾಲಕ ದೇವ ತಾಯಿಗೆ
ಓಟ್ ಆಲೋಕ್ ಬಾಳ ಓಟ್ ಮಾಡ್ಲಕ್ ನಾವು. ಚಿತ್ತವಿಟ್ಟು ಕೇಳಿ ಸರಿಯಾಗಿ ಆದಮ ಹುಟ್ಟಿ ಬಂದವನಿಗೆ. ಚಿತ್ತವಿಟ್ಟು ಕೇಳಿ ಸರಿಯಾಗಿ ಆದಮ ಹುಟ್ಟಿ ಬಂದವನಿಗೆ. ಅವನಿಂದ ಬ್ರಹ್ಮಾಂಡ ಬೆಳಕಾಗಿ ಮಾನವರು ಹುಟ್ಟಿ ಬಂದ್ರು ಭೂಲೋಕಿಗೆ. ಅವನಿಂದ ಬ್ರಹ್ಮಾಂಡ ಬೆಳಕಾಗಿ ಮಾನವರು ಹುಟ್ಟಿ ಬಂದ್ರು ಭೂಲೋಕಿಗೆ.
ಅವರಿಂದ ಬೆಳಕಾಗಿ
ಅವನಿಂದ ಬ್ರಹ್ಮಾಂಡ ಬೆಳಕಾಗಿ ಮಾನವರು ಹುಟ್ಟಿ ಬಂದ್ರು ಭೂಲೋಕಿಗೆ. ಅವನಿಂದ ಬ್ರಹ್ಮಾಂಡ ಬೆಳಕಾಗಿ ಮಾನವರು ಹುಟ್ಟಿ ಬಂದ್ರು ಭೂಲೋಕಿಗೆ.
ಅವರಿಂದ ಬೆಳಕಾಗಿ ಮಾನವರು ಹುಟ್ಟಿ ಬಂದ ಧರಣಿಗೆ, ಅವರಿಂದ ಬೆಳಕಾಗಿ ಮಾನವರು ಹುಟ್ಟಿ ಬಂದ ಧರಣಿಗೆ.
ಚಿತ್ತವಿಟ್ಟು ಕೇಳಿ ಸರಿಯಾಗಿ ಆನನ್ನ ಹುಟ್ಟಿ ಬಂದ ಧರಣಿಗೆ.
ಚಿತ್ತವಿಟ್ಟು ಕೇಳಿ ಸರಿಯಾಗಿ ಆನಂದ ಹುಟ್ಟಿ ಬಂದ ಧರಣಿಗೆ.
ಚಿತ್ತವಿಟ್ಟು ಕೇಳಿ ಸರಿಯಾಗಿ ಆನನ್ನ ಹುಟ್ಟಿ ಬಂದ ಧರಣಿಗೆ. ಅವನಿಂದ ಬ್ರಹ್ಮಾಂಡ ಮಾನವರು ಹುಟ್ಟಿ ಬಂದ್ರ ಭೂಲೋಕಿಗೆ. ಅವನಿಂದ ಬ್ರಹ್ಮಾಂಡ ಬೆಳಕಾಗಿ ಮಾನವರು ಹುಟ್ಟಿ ಬಂದ್ರ ಭೂಲೋಕಿಗೆ.
ಅವನಿಂದ ಬ್ರಹ್ಮಾಂಡ ಬೆಳಕಾಗಿ ಮಾನವರ ಹುಟ್ಟಿ ಬಂದ ಧರಣಿಗೆ. ಅವರಿಂದ ಬೆಳಕಾಗಿ ಮಾನವರ ಹುಟ್ಟಿ ಬಂದ ಧರಣಿಗೆ.
ಬೆಳಕಾಗಿ ಮಾನವರು ಹುಟ್ಟಿ ಬಂದ್ರ ಭೂಲೋಕಿಗೆ. ಬೆಳಕಾಗಿ ಮಾನವರು ಹುಟ್ಟಿ ಬಂದ್ರ ಭೂಲೋಕಿಗೆ.
ಅವರಿಗೆ ಬೆಳಕಾಗಿ ಮಾನವರ ಹುಟ್ಟಿ ಬಂದ ಧರಣಿಗೆ. ಅವರಿಗೆ ಬೆಳಕಾಗಿ ಹುಟ್ಟಿ ಬಂದ ಭೂಲೋಕಿಗೆ.
ಅಲ್ಲ ಹೇಳ್ತನ ಪರಸ್ತ್ರೀಯರಿಗೆ ಮಾಡೋರ ಪಾದಿಗೆ.
ಅಲ್ಲ ಹೇಳ್ತನ ಧರಣಿಗೆ
ಅಲ್ಲ ಹೇಳ್ತನ ಪರಸ್ತ್ರೀಯರಿಗೆ ಮಾಡೋರ ಪಾದಿಗೆ. ಪರಿಸಿದ ಅಂತನ ದೇವರಿಗೆ ಸಲಾಂ ಸಲಾಂ ಮಾಡುದಿಲ್ಲ ಅವರಿಗೆ.
ಅವರಿಗೆ ಅವರಿಗೆ ಹೇಳ್ತನ ಅವರಿಗೆ.
ಪರಿಸಿದ ಅಂತನ ದೇವರಿಗೆ ಸಲಾಂ ಮಾಡುದಿಲ್ಲ ಇವನಿಗೆ. ಪರಿಸಿದ ಅಂತನ ದೇವರಿಗೆ ಸಲಾಂ ಮಾಡುದಿಲ್ಲ ಇವನಿಗೆ.
ಅವರಿಗೆ
ಪರಶಿವ ಬಂದನ ಶೆಟ್ಟಿ, ಪರಶಿವ ಪರಶಿವ ಬಂದನ ಶೆಟ್ಟಿಗೆ ಶಾಪ ಕೊಟ್ಟರ ಪರಶಿಗೆ.
ಪರಶಿವ ಬಂದನ ಶೆಟ್ಟಿಗೆ ಅವರಿಗೆ.
ಪರಶಿವ ಬಂದನ ಸೈತನಾಗಿ ಬತ್ತ ಧರಣಿಗೆ ತಿಳಿತದ ಪುರಾಣ ಓದರಿಗೆ. ಸೈತನಾಗಿ ಬತ್ತ ಧರಣಿಗೆ ತಿಳಿತದ ಪುರಾಣ ಓದರಿಗೆ. ಸೈತನಾಗಿ ಬತ್ತ ಧರಣಿಗೆ ತಿಳಿತದ ಪುರಾಣ ಓದರಿಗೆ. ಸೈತನಾಗಿ ಬತ್ತ ಧರಣಿಗೆ ತಿಳಿತದ ಪುರಾಣ ಓದರಿಗೆ.
ಪುರಾಣ ಓದವರಿಗೆ
ಶಿವ ಅನ್ನುವ ಶಬ್ದ ಬಯಲಾಗಿ ಕಾಡುಕ ಹತ್ತಿ ತೇಜಿದರಿಗೆ. ಶಿವ ಅನ್ನುವ ಶಬ್ದ ಬಯಲಾಗಿ ಕಾಡುಕ ಹತ್ತಿ ತೇಜಿದರಿಗೆ. ಶಿವ ಅನ್ನುವ ಶಬ್ದ ಬಯಲಾಗಿ
ಶಿವ ಎನ್ನುವ ಶಬ್ದ ಬಯಲಾಗಿ
ಶಿವ ಅನ್ನುವ ಶಬ್ದ ಬಯಲಾಗಿ ಕಾಡುಕ ಹತ್ತಿ ತೇಜಿದರಿಗೆ. ಶಿವ ಅನ್ನುವ ಶಬ್ದ ಬಯಲಾಗಿ ಕಾಡುಕ ಹತ್ತಿ ತೇಜಿದರಿಗೆ.
ಶಿವ ಅನ್ನುವ ಶಬ್ದ ಬಯಲಾಗಿ ಕಾಡುಕ ಶಿವ ಎನ್ನುವ ಶಬ್ದ ಬಯಲಾಗಿ
ಹಂಕರ ಬರಬರ ಯಾರ್ಯಾರಿಗೆ
ತಿಳಿಸಿ ಹೇಳುತ್ತೇವೆ ಎಲ್ಲರಿಗೆ.
ಏ ಮೈಬೂಬ ಟೇಲರ್ನ ಕತಿಗಳಿಗೆ ಲಕ್ಷ್ಮಣ ಕವಿ ಬರ್ದ ಸರಿಯಾಗಿ. ಮೈಬೂಬ ಟೇಲರ್ನ ಕತಿಗಳಿಗೆ ಲಕ್ಷ್ಮಣ ಕವಿ ಬರ್ದ ಸರಿಯಾಗಿ.
ಮೈಬೂಬ ಟೇಲರ್ನ ಕತ್ತಿಗಳಿಗೆ ಲಕ್ಷ್ಮಣ ಕೈ ಕೇಳರಿಗೆ. ಮೈಬೂಬ ಟೇಲರ ಕತ್ತಿಗಳಿಗೆ ಲಕ್ಷ್ಮಣ ಸರಿಯಾಗಿ.
ಮೈಬೂಬ ಟೇಲರ್ನ ಕತ್ತಿಗಳಿಗೆ ಲಕ್ಷ್ಮಣ ಕವಿ ಬರ್ದ ಸರಿಯಾಗಿ. ಮೈಬೂಬ ಟೇಲರ್ನ ಕತ್ತಿಗಳಿಗೆ ಲಕ್ಷ್ಮಣ ಕವಿ ಬರ್ದ ಸರಿಯಾಗಿ.
ಮೈಬೂಬ ಟೇಲರ್ನ ಕತ್ತಿಗಳಿಗೆ ಲಕ್ಷ್ಮಣ ಬರೆದ ಸರಿಯಾಗಿ. ಮೈಬೂಬ ಟೇಲರ್ನ ಕತ್ತಿಗಳಿಗೆ ದೈವ ಬಯಲ ಸರಿಯಾಗಿ.